ಸೊ ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ಹಾಗೆ ಎಲ್ರಿಗೂ ಅಡ್ವಾನ್ಸ್ ಹ್ಯಾಪಿ ನ್ಯೂ ಇಯರ್, ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು ಎಲ್ರಿಗೂ. ಹೊಸ ವರ್ಷದಲ್ಲಿ ಎಲ್ಲರೂ ಹೊಸ ಹೊಸ ಕೆಲಸಗಳನ್ನು ಮಾಡೋಣ, ಎಲ್ರಿಗೂ ಹೊಸದಾಗಿ ಶುಭ ಹಾರೈಸೋಣ. 28ನೇ ತಾರೀಕಿಗೆ ಫ್ಲವರ್ ಡೆಕೋರೇಷನ್ ಸ್ಟಾರ್ಟ್ ಆಗಿದೆ. ಎಲ್ಲಿಯಪ್ಪ ಅಂತಂದರೆ ನಮ್ಮ davangere ಗಾಜಿನ ಮನೆ ಅಂದರೆ ಗ್ಲಾಸ್ ಹೌಸಲ್ಲಿ, ಶಾಮನೂರು ಶಿವಶಂಕರಪ್ಪ ಅವರು ಕಟ್ಟಿಸಿದಂಥ ಗ್ಲಾಸ್ ಹೌಸಲ್ಲಿ. ಸೊ ಇವಾಗ ನಾವೆಲ್ಲಿಗೆ ಹೋಗ್ತಾ ಇದ್ದೀವಪ್ಪ ಅಂತ ಅಂದರೆ <laughs> ಅಲ್ಲಿಗೆ ಹೋಗ್ತಾ ಇರೋದು ಗ್ಲಾಸ್ ಹೌಸ್ಗೆ. ಇವಾಗ ಪ್ರೆಸೆಂಟ್ ನಾವು ಶಾಮನೂರು ರೋಡಲ್ಲಿದ್ದೀವಿ, ಹೈವೇ ದಾಟಿಲ್ಲ ಇನ್ನು. ನೋಡಿ, ಇದು ಶಾಮನೂರು ಬ್ರಿಡ್ಜು. davangere ಗೆ ಇದೊಂದು ಎಂಟ್ರೆನ್ಸು. ನಾವು ಆಪೋಸಿಟ್ ರೋಡಲ್ಲಿ ಹೋಗಬೇಕಾಗುತ್ತೆ, ಯಾಕಂತಂದರೆ ಆ ಸೈಡಿಂದ ಹೋದರೆ ಹೋಗೋದಕ್ಕಾಗಲ್ಲ. ಅಯ್ಯೋ, ಇವ್ರು ಹಿಂಗೆ ಬರ್ತವ್ರೆ, ಏನಾಗಲ್ಲ, ಸೈಡಲ್ಲಿ ತಗೊಂಡ್ರೆ ಆಯಿತು. ಗ್ಲಾಸ್ ಹೌಸಿಗೆ ಹೋಗ್ಬೇಕಂದ್ರೆ ಮೇನ್ ಎಂಟ್ರೆನ್ಸ್ ಅದು ಮಾತ್ರ ಇರೋದು. ಅಲ್ಲಿಂದ ಸೀದಾ ಹೋದರೆ ಎಂಟ್ರೆನ್ಸ್ ಸಿಗುತ್ತೆ. SSM ನೋಡಿ, ಈವಾಗಲೇ ಕ್ರೌಡ್ ಜಾಸ್ತಿ ಆಗ್ಬಿಟ್ಟಿದೆ. ಪೊಲೀಸ್ನವ್ರು ಬೇರೆ ಇದ್ದಾರೆ ಇಲ್ಲಿ. ಸರ್ ನಮ್ಮದು ಹಾಂ ಜಾಗ ಇಲ್ದಿರೋ ಜಾಗದಲ್ಲೆಲ್ಲ ಹಾಕಬೇಕು, ಆ ಥರ ಪರಿಸ್ಥಿತಿ ಬಂದ್ಬಿಟ್ಟಿದೆ.
ಸೊ ಪುಷ್ಪ ಪ್ರದರ್ಶನ 2024-25. ಸೊ ಇಲ್ಲಿಗೆ ಬಂದಿದ್ದೀವಿ. ಎರಡು ಟಿಕೆಟ್ ತಗೊಂಡಿದ್ದೀನಿ, ತೋರಿಸಿ ನೋಡಿ. ಸೊ ನೋಡಿ, ಪುಷ್ಪ ಪ್ರದರ್ಶನ 2024-25. ನಾಳೆ ಹೋದರೆ 25, 26 ಆಗುತ್ತೆ. ಸೊ ಎರಡು ಟಿಕೆಟ್ನ ತಗೊಂಡಿದ್ದೀವಿ. ಸೊ ನೆಕ್ಸ್ಟು ಒಳಗೆ ಹೋಗೋಣ ಬನ್ನಿ. ಒಳಗೆ ಬಂದಿದ್ವಿ, ಸ್ಟಿಕ್ ತಗೊಂಡು ಬಂದಿದ್ವಿ, ಆದರೆ ಸ್ಟಿಕ್ಕು ಒಳಗೆ ಅಲೋ ಇಲ್ವಂತೆ. ಸೊ ಅದಕ್ಕೆ ಏನು ಮಾಡೋಕ್ಕಾಗಿಲ್ಲ, ಹ್ಯಾಂಡಲ್ಲೇ ವೀಡಿಯೋ ಮಾಡಿದ್ರೆ ಆಯಿತು. ನಿಮಗೆ ಫ್ರಂಟಿಂದ ವ್ಯೂ ತೋರಿಸ್ತೀನಿ ಬನ್ನಿ. ಸೊ ಇದು ಮೇನ್ ಎಂಟ್ರೆನ್ಸು ನೋಡಿ, ಹಿಂಗಿದೆ. ನೈಟ್ ಟೈಮಲ್ಲಿ ಬರೋದಕ್ಕೆ ಒಂಥರ ಚೆನ್ನಾಗಿದೆ ಅಂತ ಅನ್ಕೋಬೋದು. ನನಗಂತೂ ಚೆನ್ನಾಗಿದೆಪ್ಪ, ಒಳಗೆ ಬಂದಿದ್ದಕ್ಕೆ ಖುಷಿ ಆಯಿತು. ಸೊ ಒಳಗೆ ಹೋಗೋಣ. ಹಿಂಗೆ ಕಾಣಿಸ್ತಿದೆ ನೋಡಿ. ನೈಟ್ ಟೈಮ್ 6 ಗಂಟೆ ಮೇಲೆ ಬಂದ್ರೇ ವ್ಯೂ ಚೆನ್ನಾಗಿ ಕಾಣಿಸೋದು ಇಲ್ಲಿ. ಯಾಕಂದರೆ ಮಧ್ಯಾಹ್ನದ ಟೈಮಲ್ಲಿ ಲೈಟಿಂಗ್ಸ್ ಎಲ್ಲ ಇರಲ್ಲ ಇವು. ಸೊ ಹಂಗಾಗಿ <clears throat> 6 ಗಂಟೆ ಮೇಲೆ ಬರಬೇಕಾಗುತ್ತೆ. ಎಂಟ್ರೆನ್ಸ್ ಗಾಜಿನ ಮನೆ. ಸ್ಟಾರ್ಟಿಂಗ್ ಬರ್ತಾನೆ ಹೊಗೆ ಬಂದೈತೆ, ಹೊಗೆ ಅಲ್ಲ ಇದು ನೋಡಿ ಹಿಂಗಿದೆ.
ಕಾಲೇ ಪಕಡ್ರಿ. ಕೃಷಿ ಇಲಾಖೆ davangere ಸರ್ವರಿಗೂ ಆದರದ ಸುಸ್ವಾಗತ. ನೋಡಿ, ಸಖತ್ ಡಿಸೈನ್ಸ್ ಮಾಡಿದ್ದಾರೆ. ಸಿರಿಧಾನ್ಯ ಹಬ್ಬ. ಡಾಕ್ಟರ್ BR Ambedkar ಅವರು ಸೀದಾ ಟಾಪಲ್ಲಿ ಕೂರಿಸ್ಬಿಟ್ಟವ್ರೆ. ಹಾ, ಸೆಂಟ್ರಲ್ಲಿ ನಮ್ಮ ಸಿಂಹ ಲಾಂಛನ. ಅರಮನೆನೇ ಕಟ್ಟಿಬಿಟ್ಟವ್ರೆ ಒಳಗೆ, ಮಸ್ತಾಗಿದೆ. ನಮ್ಮ ದೇಶದಲ್ಲಿ ಮೊನ್ನೆ ತೀರಿ ಹೋದಂಥ ವ್ಯಕ್ತಿ ಮನಮೋಹನ್ ಸಿಂಗ್, ನಮ್ಮ ದೇಶದ ಗಣ್ಯ ವ್ಯಕ್ತಿ ಯಾರಂತ, ಇವರು ಮೊದಲಿಗೆ ಏನಾಗಿದ್ರು ಅಂತ ನನ್ಗೆ ಕಮೆಂಟ್ ಮಾಡಿ. ಸೊ ಆ ಸೈಡಲ್ಲಿ ಹೋದರೆ ಎಕ್ಸಿಬಿಷನ್ಗಳಿದ್ದಾವೆ, ಈ ಸೈಡಲ್ಲಿ ಹೋದರೆ ಫುಡ್ಗಳಿದ್ದಾವೆ. ಸೊ ಫುಡ್ ಸೈಡ್ ಹೋಗೋಣ, ಆಮೇಲೆ ಎಕ್ಸಿಬಿಷನಿಗೆ ಹೋದ್ರೆ ಆಯಿತು. ಸೀದಾ ಇವಾಗ ಫುಡ್ ಸೈಡ್ ಹೋಗೋಣ ನಡಿ. ಸೇಮ್ ಇದು ಮೇಲಿಂದ ಹೈಟಿಂದ ಟಾಪಿಂದ ನೋಡಿದರೆ ಬಟರ್ಫ್ಲೈ ಶೇಪಲ್ಲಿ ಕಾಣಿಸುತ್ತೆ ಇದು. ಆದರೆ ಫೋನ್ ಚಿಕ್ಕದಾಗಿರೋದ್ರಿಂದ ಸ್ಕ್ರೀನ್ ದಾಟ್ ಹೋಗ್ಬಿಟ್ಟಿದೆ. ಸೊ ಏನು ಮಾಡೋದಕ್ಕಾಗಲ್ಲ. ಭಗವಾನ್ ಬುದ್ಧ, ಮಿಲ್ಕಿ ಮಿಸ್ಟ್. ಈ ಕಡೆ ಎಲ್ಲ ಹಣ್ಣುಗಳಿಂದ, ಹಣ್ಣು ತರಕಾರಿ ಇವುಗಳಿಂದ ಡೆಕೋರೇಷನ್ ಮಾಡಿದ್ದಾರೆ ನೋಡಿ. ಇವರು ಸ್ವಾಮಿ ವಿವೇಕಾನಂದ, ನಮ್ಮ ಬಾಸು ಬಜರಂಗಿ, ಅಲ್ಲಿರೋರು ಗಾಂಧಿ ತಾತ. ಒಂದೊಂದು ಜಾಗದಲ್ಲಿ ಒಬ್ಬೊಬ್ರದ್ದು ಸ್ಟ್ಯಾಚ್ಯೂ ಥರ ಮಾಡಿ ಕಲ್ಲಂಗಡಿಲಿ ಡಿಸೈನ್ ಬಿಡಿಸಿ ಹಾಕಿದ್ದಾರೆ.
ಮೋಸ್ಟ್ಲಿ ಅವ್ರದ್ದು ನಂಬರ್ ಅಂತ ಅನ್ಸುತ್ತೆ ಇದು. Vidyadhar phone number, decorator phone number.
ಮರ್ಲು phone ಕರ.
ಹ್ಞೂ <laughs> ಓ, ಇದು I love DVG. ಫೋಟೋಗ್ರಫಿಗೆ ಅಂತ ಮಾಡಿ ಹಾಕಿರೋದು ಅದು. ಈ ಕಡೆ ಅದೇ ಬೆಲ್ಲದಲ್ಲಿ ಮಾಡಿರೋಂಥ ಡಿಸೈನ್ಸು. ಸೊ ನೋಡೋಣ ಬನ್ನಿ. ನೋಡಿ, ಒನ್ ಟೈಪ್ ಆಫ್ ಬೆಲ್ಲದಲ್ಲಿ ಮಾಡಿಲ್ಲ ಇದು, ವೆರೈಟಿ ಆಫ್ ಬೆಲ್ಲದಲ್ಲಿ ಮಾಡಿರೋದು.
ಈ ಗ್ಲಾಸಸ್.
ಹಾಂ, ಇದು glass house, ಅದು ಬಸವಣ್ಣ. ನಮ್ಮ ಕರ್ನಾಟಕದಲ್ಲಿ ಬೆಳೆಯುವಂಥ ಏನೇನು ಬೆಳೆಗಳಿದ್ದಾವೆ ಅದನ್ನು ಹಾಕಿರುವಂಥದ್ದು ಇದು. ಹಣ್ಣುಗಳಾಗಿರ್ಬೋದು, ತರಕಾರಿಗಳಾಗಿರ್ಬೋದು, ಇಲ್ಲ ಆಲ್ಮೋಸ್ಟ್ ಆಲ್ ಜಾಸ್ತಿ ಹಣ್ಣುಗಳೇ ಇರೋದು. ಆಲ್ಮೋಸ್ಟ್ ಆಲ್ ಈ ಸೈಡ್ಗಳಲ್ಲೆಲ್ಲ ಜಾಸ್ತಿ ಹಣ್ಣುಗಳನ್ನೇ ಆಗಿರೋದು.
ಲಾಸ್ಟ್ ಟೈಮ್ ಕಾಲೇಜ್ ಜಾಲಿ ಎಲ್ಲ ಜಾಲಿ ಕರ.
ಇದು ಯಾವ ಹಣ್ಣಂತ ಕಮೆಂಟ್ ಮಾಡಿ ನನಗೆ.
ಏಲಕ್ಕಿ.
ಬಾಳೆನಲ್ಲೇ ಡಿಸೈನ್ ಡಿಸೈನ್ ಆಗಿರೋ ಬಾಳೆಹಣ್ಣುಗಳಿದ್ದಾವೆ. ಸೊ ನಾವು ಮೇನ್ ನೋಡ್ಬೇಕಾಗಿರೋಂಥ ಪ್ಲೇಸ್ನೇ ನೋಡಿದ್ದಿಲ್ಲ. ನೋಡಿ, ಸಾವಿತ್ರಿಬಾಯಿ ಮತ್ತು ದಂಪತಿಗಳು, ಫೂಲೆ ದಂಪತಿಗಳು ಅಂತ ಇದೆ. ಅಂಬೇಡ್ಕರ್ ಅವರ ತಂದೆ ಮತ್ತು ತಾಯಿ ಕಬೀರ್ ದಾಸ್ ದಂಪತಿಗಳು ಇವರು. ಇದು ಆಗಿನ ಕಾಲದ ಮನೆಗಳು ಹೇಗಿದ್ವು ಅನ್ನೋದು ಒಂದು ಚಿತ್ರಣವನ್ನ ತೋರಿಸಿದ್ದಾರೆ. ಇದು ಕಲಾರಾಮ್ ದೇವಾಲಯ. ಇದು ಸ್ಥಾಪನೆ ಆಗಿರೋದು 2-3-1930ರಲ್ಲಿ. ಚೈತ್ಯ ಭೂಮಿ ಅಂತ ಇದೆ. ಶರಣರ ಶಿರೋಮಣಿ ಬಸವಣ್ಣನವರು. ಇದು ಅವ್ರದ್ದೇ ಆದಂಥದ್ದು ಬಸವಣ್ಣವರ ಸ್ಟ್ಯಾಚು.
ಇದು ಹಿರಾಕುಡ್ ಅಣೆಕಟ್ಟು ಡ್ಯಾಮು.
ಓ ಗುಲಾಬಿ ಮಜ್ಜಾಳ.
ಎಲ್ಲದನ್ನು ಮಾಡಿದ್ದಾರೆ. ಅಂಬೇಡ್ಕರ್ ಅವರು ಅಡಿಯಲ್ಲಿ ಏನೇನಾಗಿದೆ ಎಲ್ಲದನ್ನು ಮಾಡಿದ್ದಾರೆ. ಇದು ಅವ್ರ ಮನೆ, ಅವ್ರ ದೇವಸ್ಥಾನ ಆಗಿನ ಕಾಲದಲ್ಲಿ ಹೆಂಗಿತ್ತು ಅನ್ನೋದನ್ನ ಇಂಟೆನ್ಷನಲ್ಲಿ ಇಟ್ಕೊಂಡು ಮಾಡಿರುವಂಥದ್ದು ಇದು. ಕೊರೆಂಗಾವ್ ಜಯಸ್ತಂಭ ಇದು ಯಾವುದದ್ದು ಅಂತ ನನಗೂ ಗೊತ್ತಿಲ್ಲ. Bharat Ratna doctor BR Ambedkar ಹಿಂಗಿದೆ ನೋಡಿ. ಜೈ ಭೀಮ್. ಇದು ನಮ್ಮ ದೇಶದ ಅಶೋಕ ಚಕ್ರ. ಯಾವ ಕಡೆ ಹೋದ್ರೂ ಲಾಸ್ಟಿಗೆ ಈ ಕಡೆಗೆ ಬರಬೇಕು. ಸೊ ಒಳಗಿಂದೆಲ್ಲ ಆಯಿತು, ಡೆಕೋರೇಷನ್ಗಳು, ಈ ಡಿಸೈನ್ಸ್ಗಳು ಎಲ್ಲ ತುಂಬ ಆಯಿತು. ಸೊ ಹೊರಗಡೆಯಿಂದ ಹೋಗೋಣ. ಒಳಗಿಂದೆಲ್ಲ ವಿಡಿಯೋ ಆಯಿತು, ನೀವು ನೋಡಿದ್ರ ಎಲ್ಲ ಒಳಗಿಂದೆಲ್ಲ ಆಯಿತು. ನೆಕ್ಸ್ಟ್ ಇವಾಗ ಗಾಜಿನ ಮನೆಯಿಂದ ಹೊರಗಿರೋದನ್ನ ವಿಡಿಯೋ ಮಾಡೋಣ. ಸೊ ಇದು ಹೊರಗಿನ ವಿಭಾಗ. ಸೊ ರೈಲ್ ಬೇರೆ ಪೂರ್ತಿ ಗಾಜಿನ ಮನೆ ಸುತ್ತಾಡೋದಕ್ಕೆ ಟ್ರೈನ್ ಮಾಡಿಬಿಟ್ಟಿದ್ದಾರೆ. ಇವು ಡ್ರೋನು ಕೃಷಿಗೆ ಸಂಬಂಧಪಟ್ಟಂಗೆ ಇದು. ಕ್ಯಾಮ್ರಾ, ಕ್ಯಾಮ್ರಾ
जी बड़का देख जेनुला जेलना मेमला जी उधर पेटा
ಸರ್, ಇವೆಲ್ಲ ಕೃಷಿಗೆ ಸಂಬಂಧಪಟ್ಟಂಗೆನಾ ಇದು? ಇದು ಡ್ರೋನು, ಕೃಷಿಗೆ ಔಷಧಿ ಸಿಂಪಡಣೆ ಮಾಡುವಂಥದ್ದು ನೋಡಿ.
ಮಸ್ತ್ ಲೈಟ್ ಅವನಿ ಲೈಟ್ वो एरकन से ड्रोन ಓರದಾವಿ.
ಇದಕ್ಕೆ ಕ್ಯಾಮ್ರಾ ಬೇರೆ ಇದೆ ಇಲ್ಲಿ, ಕ್ಯಾಮ್ರಾ ಬೇರೆ ಇದೆ, ಎರಡು ಲೈಟ್ ಇದೆ, ಸೆನ್ಸಾರು.
वो मुंचारी
ಸೊ ಇದು ಗ್ಲಾಸ್ ಹೌಸಿನ ಹಿಂಭಾಗ. ಮಿಲ್ಕಿ ಮಿಸ್ಟ್ ಅಂತ ಇದೆ, ಅಲ್ಲಿ ಏನೇನು ಸಿಗುತ್ತೋ ನನಗಂತೂ ಗೊತ್ತಿಲ್ಲ. ಅದು ತಿನ್ನುವಂಥ ಪದಾರ್ಥನೇ. ಸೊ ಈ ಕಡೆಗೆಲ್ಲ ಮಿಲ್ಕ್ ಐಟಮ್ಗಳು ಮಾತ್ರ ಸಿಗೋದು ಇಲ್ಲಿ, ತಿನ್ನುವಂಥ ಐಟಮ್ಗಳು. ಇಲ್ಲಿಂದ ನಮಗೆ ಇವೆಲ್ಲ ವರ್ಕೌಟ್ ಆಗಲ್ಲ. ನೆಕ್ಸ್ಟ್ ಮುಂದೆ ಹೋಗೋಣ ಬನ್ನಿ. ಏನು ಸಾವಯವ ಮತ್ತು ಸಿರಿಧಾನ್ಯಗಳ ಮೇಳ 2024, ಸರ್ವರಿಗೂ ಆದರದ ಸುಸ್ವಾಗತ. ಇಲ್ಲೆಲ್ಲ ಚಕ್ಲಿ, ಕೊಡಬಳೆ, ನಿಪ್ಪಟ್ಟೆಲ್ಲ ಸಿಗ್ತಿದಾವೆ ಇಲ್ಲಿ.
ये अंगड़ी ಮಾಡಕ್ ಐಟಮ್.
ಇವೆಲ್ಲ ಉಪ್ಪಿನಕಾಯಿ ಐಟಮ್ಗಳು, ಏನು ಮನೆ ಬೇಕಾಗಿರೋಂಥ ಐಟಮ್ಗಳಿದಾವೆ ಅಷ್ಟೇ ಇಲ್ಲಿ.
ಕ್ಯಾರೆಟ್ ಆಗ್ಲಿ ಬೀಟ್ರೂಟ್ ಆಗ್ಲಿ ಒಳಗಡೆ ಹಾಕೊಳ್ಳಿ, ಕೂರಿಸ್ಕೊಳ್ಳಿ, ಮೇಲಿಂದ ಒಂದ್ ಎರಡ್ ಸತಿ ಪ್ರೆಸ್ ಮಾಡಿ. ಒಂದ್ ಎರಡ್ ಸತಿ ಪ್ರೆಸ್ ಮಾಡಿದ್ರೆ ದಪ್ಪ ಬರುತ್ತೆ. ಒಗ್ಗರಣೆಗೆ, ಪಲ್ಯಕ್ಕೆ, ಚಿತ್ರಾನ್ನಕ್ಕೆ, ಸಾಂಬಾರ್ಗೆ, ಉಪ್ಪಿಟ್ಟಿಗೆ ದಪ್ಪ ಬೇಕಾ? ದಪ್ಪ ಬರುತ್ತೆ. ಇನ್ನ ಸಣ್ಣ ಬೇಕಾ? ಇನ್ನೊಂದ್ ಎರಡು. ಇನ್ನ ಸಣ್ಣ ಬೇಕಾ? ಇನ್ನೊಂದ್ ಎರಡು. ಇನ್ನ ಸಣ್ಣ ಬೇಕಾ? ಇನ್ನೊಂದ್ ಎರಡು. ನೀವ್ ಎಷ್ಟು ಪ್ರೆಸ್ ಮಾಡ್ತಾ ಹೋಗ್ತೀರಾ ಅಷ್ಟು ಸಣ್ಣ ಆಗ್ತಾ ಬರುತ್ತೆ. ಮಿಕ್ಸಿ ಮಾಡೋದು ಕೆಲಸ ಮಾಡುತ್ತೆ, ಮಿಕ್ಸಿಗಿಂತ ಫಾಸ್ಟ್ ಮಾಡುತ್ತೆ. ಒಡಿಯಲ್ಲ, ಮುರಿಯಲ್ಲ, ಬ್ರೇಕ್ ಆಗಲ್ಲ, ಕಟ್ಟಾಗಲ್ಲ. ಪುಡಿ ಪುಡಿ ತರಕಾರಿ ನೋಡಿ. ಚಟ್ನಿ ಮಾಡ್ತಾರೆ, ಚಟ್ನಿ ಮಾಡ್ಬೋದು. ಪೇಸ್ಟ್ ಮಾಡ್ಲಿಕ್ಕೆ, ರಸಂ ಮಾಡ್ಲಿಕ್ಕೆ, ಗೊಜ್ಜು ಮಾಡ್ಲಿಕ್ಕೆ, ಎಲ್ಲಾ ತರ ವೆಜಿಟೇಬಲ್ಸ್ ಕಟ್ ಮಾಡ್ಲಿಕ್ಕೆ.
ಏನ್ ತರದಿದು?
ತರಕಾರಿ ಕಟ್ ಮಾಡೋದು, ಗಡ್ಡೆ ಬೀಟ್ರೂಟ್ ಎಲ್ಲ ಕಟ್ ಮಾಡ್ಕೊಂತೀರಾ.
ಹೂವಿನ ಬೀಜನಾ? ಇವು ತರಕಾರಿ ಇದು.
ಕೂರಿಸ್ಕೊಳ್ಳಿ, ಮೇಲಿಂದ ಒಂದ್ ಎರಡೇ ಸತಿ ಪ್ರೆಸ್ ಮಾಡಿ ಸಾಕು, ದಪ್ಪ ಬೇಡ. ನೋಡಿ, ಒಂದ್ ಎರಡೇ ಸತಿ ಪ್ರೆಸ್ ಮಾಡಿದ್ರೆ ದಪ್ಪ. ಅದನ್ನ ಇನ್ನೊಂದ್ ಎರಡೇ ಸತಿ ಪ್ರೆಸ್ ಮಾಡಿದ್ರೆ ಇನ್ನ ಸಣ್ಣ ಬೇಕಾ?
ಒಂದ್ ಸೈಡ್ ಹೂವಿಂದು, ಒಂದ್ ಸೈಡು ತರಕಾರಿದು ಇದಾವೆ.
ಇನ್ನ ಸಣ್ಣ, ಇನ್ನ ಸಣ್ಣ ಬೇಕಾ? ಇನ್ನ ಸಣ್ಣ. ಎಷ್ಟು ಪ್ರೆಸ್ ಮಾಡ್ತಾ ಹೋಗ್ತೀರಾ?
ತಗೋಬೋದು, ಯಾರಿಗೆ ಇಷ್ಟ ಆಗಿರುತ್ತೆ ಅವ್ರು ತಗೋಬೋದು.
ನೀವು ನಿಧಾನ ಪ್ರೆಸ್ ಮಾಡಿದ್ರೆ ತರಕಾರಿ ಕಟ್ಟಾಗುತ್ತೆ.
ಮನೆಗೆ ಉಪಯೋಗ ಆಗುವಂಥ ಸಾಮಾನುಗಳು ಜಾಸ್ತಿ ಇದ್ದಾವೆ ಈ ಸೈಡಲ್ಲಿ. ಕೆಲವು ಕಡೆ ಬುಕ್ಸ್ಗಳಿದಾವೆ. ಸೊ ನಮಗಂತೂ ಇವ್ಯಾವ ವರ್ಕೌಟ್ ಆಗಲ್ಲ. ಸೊ ನಾವು exhibition ಕಡೆಗೆ ಹೋಗೋಣ, ಯಾಕಂದರೆ ಇಲ್ಲಿ ತುಂಬ ಮನೆಗೆ ಬೇಕಾಗಿರೋಂಥ ಐಟಮ್ಗಳೇ ಜಾಸ್ತಿ ಇರೋದು. ಸೊ ನಾವು ಆ ಸೈಡ್ ಹೋಗೋಣ. ಇದು ಮೇನ್ ಎಂಟ್ರೆನ್ಸು exhibition ಗೆ. ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡ ಮಕ್ಕಳ ತನಕ ಆಟ ಆಡೋವಂಥ ವ್ಯವಸ್ಥೆ ಇದೆ ಇಲ್ಲಿ. ಬನ್ನಿ ಒಳಗೆ ಹೋಗೋಣ. ಈ ಜಾಗಕ್ಕೆ ಹೇಳ್ಬೇಕು ಅಂದರೆ ಜಾಸ್ತಿ ಅಂದರೆ ಫ್ಯಾಮಿಲಿಯವರೇ ಬರೋದು. ನೋಡಿ, ಇದು ಚಿಕ್ಕ ಮಕ್ಳು ಆಟ ಆಡೋ ಅಂಥದ್ದು, ನಮ್ಮಂಥವ್ರಿಗೆಲ್ಲ. ಸೊ ನೋಡಿ, ಇದರಲ್ಲಿ ದೊಡ್ಡವರು ಹತ್ತುತ್ತಾರೆ, ಚಿಕ್ಕವರು ಹತ್ತುತ್ತಾರೆ. ಚಿಕ್ಕ ಮಕ್ಳಿಗೆ ಅಂತಾನೆ ಮಾಡಿದ್ದಾರೆ ಇದನ್ನ. ಆಲ್ಮೋಸ್ಟ್ ಅಲ್ಲೂ ಜಾಸ್ತಿ ಚಿಕ್ಕ ಮಕ್ಕಳಿಗೆ ಇರೋದಿಲ್ಲಿ. ಇದು ಕ್ಲೋಸ್ ಆಗಿದೆ, ಯಾಕಂದ್ರೆ ಹುಡುಗರು ಯಾರು ಬಂದಿಲ್ಲ ಅಂತ ಅನ್ಸುತ್ತೆ. ಸೊ ಯಾರು ಅಲ್ಲಿ ಇಲ್ಲ. ಬನ್ನಿ ಆ ಸೈಡಲ್ಲಿ ಹೋಗೋಣ. ಆ್ಯಕ್ಚುಲಿ ಸ್ಟ್ಯಾಂಡ್ ಹಿಡ್ಕೊಂಡಂಗೆ ಇದ್ದಿದ್ರೆ ಮೋಸ್ಟ್ಲಿ ಚೆನ್ನಾಗಿರೋದೇನೋ ನನಗೆ. ಯಾಕಂದರೆ ಕೈಯಲ್ಲಿ ಮೊಬೈಲ್ ಹಿಡ್ಕೊಂಡು ಬ್ಲಾಗ್ ಮಾಡಬೇಕು ಅಂತ ಅಂದರೆ ಅಷ್ಟು ಈಸಿ ಅಲ್ಲ ಅದು. ಈ ಸೈಡಲ್ಲಿ ಗ್ಯಾಜೆಟ್ಸ್ಗಳು, TV, ಇವೆಲ್ಲ ಟ್ರಿಕ್ಸಿಂಗ್ ಗೇಮ್ಗಳು ಇವೆಲ್ಲ. ನೋಡಿ, ಇವೆಲ್ಲ ಟ್ರಿಕ್ಸಿಂಗ್ ಗೇಮ್ಗಳು. ಮೊದಲು ಹಣ ಕೊಟ್ಟು ರಿಂಗ್ ಪಡೆಯಿರಿ.
ಆ್ಯಕ್ಚುಲಿ ಗಂಡು ಮಕ್ಳಿಗಂತಾನೆ ಒಂದು ಗೇಮ್ ಇದೆ, ತೋರಿಸ್ತೀನಿ ಬನ್ನಿ. ಇದಲ್ಲ ಗಂಡು ಮಕ್ಳು ಆಟ ಆಡೋಂಥ ಆ ಗೇಮು ಇಲ್ಲಿದೆ ನೋಡಿ. ಸುತ್ತಿ ಸುತ್ತಿ ಅರ್ಧಕ್ಕರ್ಧ ತಲೆನೇ ಸುತ್ತಿರುತ್ತೆ. ಸೊ ಈ ಗೇಮನ್ನ ಆಡಿ ಕೆಳಗೆ ಬರೋ ಅಷ್ಟರಲ್ಲಿ ಯಾರ್ಯಾರ ತಲೆ ಎಲ್ಲೆಲ್ಲಿ ಇರುತ್ತೋ, ಹೆಂಗೆ ಹೆಂಗೆ ತಿರ್ಗುತ್ತೋ ಅಂತ ಹೇಳಕ್ ಬರಲ್ಲ. ನಾವು ಇವು ಯಾವನ್ನು ಟ್ರೈ ಮಾಡೋದಕ್ಕೂ ಹೋಗಲ್ಲ. ಒಮ್ಮೆ ಜಚ್ಚಿಗಾರ. ಸೊ ಈ ಕಡೆ ಇರೋ exhibition ಎಲ್ಲ ಮುಗಿದ್ಮೇಲೆ ಆ ಕಡೆ ಡ್ಯಾನ್ಸ್ ಕಾಂಪಿಟೇಷನ್ ಇದೆ. ಡ್ಯಾನ್ಸ್ ಕಾಂಪಿಟೇಷನ್ ಹೌದೋ ಏನೋ ಗೊತ್ತಿಲ್ಲ, ಒಟ್ಟಿಗೆ DJ ಅಂತೂ ಇದೆ ಅಲ್ಲಿ. ಸೊ ಆ ಕಡೆ ಸೈಡ್ ಹೋಗೋಣ. ಬಾಕ್ಸ್ಗಳೆಲ್ಲ ಇದ್ದಾವೆ, ಒಳ್ಳೆ ಸೌಂಡ್ ಬರ್ತಾ ಇದೆ. ಏನು ಡ್ಯಾನ್ಸ್ ಆಡ್ತಿದಾರೋ ಏನೋ ಗೊತ್ತಿಲ್ಲ. ಸೊ ನೋಡ್ಕೊಂಬರೋಣ ಅಲ್ಲಿಗೆ ಹೋಗಿ. ಸೊ ಈ ಸೈಡ್ ಬಾಕ್ಸ್ ಇತ್ತು ಅಂತ ಹೇಳಿದ್ನಲ್ಲ, ಆ ಸೈಡಲ್ಲಿ ನೀರು ಸ್ಟಾರ್ಟ್ ಆಗಿದೆ, ತೋರಿಸ್ತೀನಿ ಬನ್ನಿ. ಈ ನೀರಿನ ಕಾರಂಜಿ ಬೇರೆ ಇದೆ. ಸಾಂಗ್ಸ್ ವೈಸು ಅದು ವೇರಿಯೇಷನ್ ಆಗ್ತಾ ಇರುತ್ತೆ. ಸೊ ಇಷ್ಟೇ ಇಲ್ಲಿಂದ ವಿಡಿಯೋ. ಸಂಜೆ ಟೈಮಲ್ಲಿ ಬಂದರೆ ಚೆನ್ನಾಗಿ ನೋಡ್ಬೋದು, ಡಿಸೈನ್ಸ್ ಎಲ್ಲ ಚೆನ್ನಾಗಿರುತ್ತೆ. ಮುಗೀತಲ್ಲ, ನೆಕ್ಸ್ಟು ಹೊರಗೆ ಹೋಗೋಣ.
ಸೊ ನೋಡಿದ್ರಲ್ಲ ವಿಡಿಯೋನ, ವಿಡಿಯೋ ಅಂತೂ ಮಸ್ತಾಗಿ ಆಗಿದೆ ಅಂತ ಅನ್ಕೊತೀನಿ. ನೀವೆಲ್ಲ ನೋಡಿ, ಚೆನ್ನಾಗಿದೆ ವಿಡಿಯೋ. ಡೆಕೋರೇಷನ್ ಕೂಡ ಸಕ್ಕತ್ತಾಗಿ ಮಾಡಿದ್ದಾರೆ. ಫ್ಯಾಮಿಲಿ ಒಟ್ಟಿಗೆ ಬಂದು ತುಂಬ ಜನ ನೋಡುವಂಥ ಜಾಗ ಇದು. ಖಾಲಿ ಇದ್ರೂ ನೋಡ್ಬೋದು, ಆ ಥರ ಇದೆ. ಇವಾಗ ಬೇರೆ flowers decoration ಬೇರೆ ಮಾಡಿದ್ದಾರೆ, ಮಸ್ತಾಗಿದೆ, ನೋಡ್ಬೋದು. ತುಂಬ ಜನ ಸ್ಕೂಲ್ ಹುಡುಗರು, ಕಾಲೇಜ್ ಹುಡುಗರು ಎಲ್ಲ ಬಸ್ಗಳೆಲ್ಲ ಮಾಡ್ಕೊಂಡು ಬಂದು ನೋಡ್ತಾ ಇದ್ದಾರೆ. ಅಂದರೆ ಇಷ್ಟರಲ್ಲೇ ತಿಳ್ಕೊಬೇಕು ಎಷ್ಟು ಚೆನ್ನಾಗಿದೆ ಅಂತ ಹೇಳಿ. ಹಾಗೆ ನೆಕ್ಸ್ಟ್ ವಿಡಿಯೋ ಹೊಸ ವರ್ಷಕ್ಕೆ ಹೊಸ ವಿಡಿಯೋನ ಮಾಡೋಣ. ಇಷ್ಟು ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಮಸ್ಕಾರ.